Hi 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 friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ನನ್ನ ಮುಖ ನೋಡ್ಬೋದು ಎಷ್ಟು ಡಲ್ ಆಗಿದೆ ಅಂತ. ಈ ಅಂದರೆ ಬಿಸಿಲಲ್ಲಿ ಓಡಾಟೋದು ಜಾಸ್ತಿ ಆಗಿದೆ, ಹಾಗಾಗಿ ಏನೋ ಒಂಥರ ಸುಸ್ತಾದಂಗೆ ಆಗ್ಬಿಟ್ಟಿದೆ. ಈ ಬಿಸಿಲಿಗಂತೂ ಎಲ್ಲಿ ಹೊರಗೆ ಹೋಗಬೇಕು ಅನಿಸೋದಿಲ್ಲ ನೋಡಿ, ಆದರೂ ಅನಿವಾರ್ಯ ಹೋಗಲೇಬೇಕು. ಇದು ಮಂಗಳವಾರ ಫ್ರೆಂಡ್ಸ್. ಸೊಪ್ಪಿತ್ತು, ಸೊಪ್ಪನ್ನು ಸೋಸಿ ಇಡ್ತಾಯಿದ್ದೀನಿ, ಮೆಂತ್ಯ ಕೊತ್ತಂಬರಿ. ಇದು ಸಾಟರ್ಡೆ ತಂದಿರೋದು ಫ್ರೆಂಡ್ಸ್. ಇವಾಗ ನಾನು ಸೋಸಿ ಅಂದರೆ ಕ್ಲೀನ್ ಮಾಡಿ ಇಡ್ತಾ ಇದ್ದೀನಿ. ಒಂದು ಕಾಟನ್ ಬಟ್ಟೆಯಲ್ಲಿ ಇಟ್ಟರೆ ತುಂಬ ದಿನ ನಾವು ಯೂಸ್ ಮಾಡ್ಬೋದು. ಸೊಪ್ಪು ತುಂಬ ದಿನ ಬಾಳಿಕೆ ಬರಲ್ಲ, ಒಂದು ಹದಿನೈದು ದಿನ ಆದರೂ ಇಟ್ಕೋಬೋದು. ಕಾಟನ್ ಬಟ್ಟೆ ಎಲ್ಲ ಟಿಶ್ಯೂ ಪೇಪರಲ್ಲಿ ಹಾಕಿ ಒಂದು ಬಾಕ್ಸಲ್ಲಿ ಹಾಕಿ ಇಡ್ಬೋದು. ಇದು ನೆಕ್ಸ್ಟು ಬುಧವಾರ ಫ್ರೆಂಡ್ಸ್, ಬುಧವಾರ ಮಾರ್ನಿಂಗ್ ಇದು ಹುಣ್ಣಿಮೆ ಇದೆ ಬುಧವಾರ. ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾ ಇರೋದು ಲೇಟಾಗಿ ಮಾಡ್ತಾಯಿದ್ದೀನಿ. ಅದೇ ಊರಿಗೆಲ್ಲ ಹೋಗೋದು ಬರೋದು ಇತ್ತು, ಮತ್ತು ಹುಷಾರಿಲ್ದಂಗೆ ಆಗ್ತಾಯಿದೆ, ಹಾಗಾಗಿ ತುಂಬ ಡಿಲೇ ಆಗ್ತಿದೆ. ಅವತ್ತಿನ ವಿಡಿಯೋ ನೆಕ್ಸ್ಟ್ ಡೇ ಆದರೂ ಹಾಕೋಣ ಅಂದ್ಕೊಳ್ತೀನಿ, ಬಟ್ ಆಗ್ತಾನೇ ಇಲ್ಲ. ಇದು ಬಂದು ಬುಧವಾರ ಹುಣ್ಣಿಮೆ ಇತ್ತು, ಸ್ವಲ್ಪ ಬೇಗ ಎದ್ದಿದ್ದೆ. ಮಗ ಕೂಡ ಓದ್ಕೊಳ್ತಾ ಇದ್ದ. ನೋಡ್ಬೋದು, ನೀರು ಕುಡಿಯೋದಕ್ಕಂತ ಕಾಸಿದ್ದೀನಿ. ಮತ್ತು ನಿನ್ನೆ ಸಾಂಬಾರಿತ್ತಲ್ಲ, ಅದನ್ನ ಸ್ವಲ್ಪ ಇತ್ತು ಬಿಸಿ ಮಾಡಿದ್ದೀನಿ. ಎದ್ದ ತಕ್ಷಣ ಬಿಸಿ ಮಾಡಿಟ್ಟರೆ ಹಾಳಾಗೋದಿಲ್ಲ ಸಾಂಬಾರು. ಈಗ ನಾನಿವತ್ತು ಟಿಫನ್ನಿಗೆ ಮೆಂತ್ಯ ಪಲಾವು ಮತ್ತು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬಾಕ್ಸಿಗೆ ಮೆಂತ್ಯ ಪಲಾವ್ ಮಾಡ್ತೀನಿ, ಹಾಗೆ ಬೆಳಗ್ಗೆ ತಿನ್ನೋದಕ್ಕೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಹಾಗಾಗಿ ಎಲ್ಲದಕ್ಕೂ ಕಟ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ಬೋದು. ಸಿಂಪಲ್ಲಾಗಿ ಮೆಂತ್ಯ ಪಲಾವ್ ಮಾಡ್ತಾಯಿದ್ದೀನಿ. ಹಾಗೆ ಬಟಾಣಿ ಇತ್ತು, ಹಸಿ ಅವರೆಕಾಳು ಬಟಾಣಿ ಇತ್ತು, ಅದನ್ನು ಕೂಡ ಹಾಕಿ ಮಾಡ್ತಾಯಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಸೀಸನ್ನಲ್ಲಿ ಅವರೆಕಾಳು ಸೀಸನ್ ಅಲ್ವಾ, ಹಾಗಾಗಿ ಮೆಂತ್ಯ ಸೊಪ್ಪು ಕೂಡ ಇತ್ತು ನಿನ್ನೆ ಸೋಸಿಟ್ಟಿದ್ದು. ಎರಡು ಸೇರಿಸಿ ಪಲಾವ್ ಮಾಡಿದ್ರಾಯ್ತು ಅಂತ ಮಾಡ್ತಾಯಿದ್ದೀನಿ. ಅಕ್ಕಿನೂ ತೊಳೆದು ಇಟ್ಟಿದ್ದೀನಿ ಪಲಾವ್ಗೆ. ಈಗ ಸ್ಟವ್ ಮೇಲೆ ಕುಕ್ಕರ್ ಇಟ್ಟಿದ್ದೀನಿ, ಬಿಸಿನೀರು ಕೂಡ ಇಟ್ಟಿದ್ದೀನಿ. ಸ್ವಲ್ಪ ಬೇಗ ಮಾಡೋಣ ಅಂತ, ಟೈಮ್ ಆಗಿಬಿಡುತ್ತೆ. ಬೆಳಗ್ಗೆ ಬರೀ ಹರಿಬರಿ ಕೆಲಸಗಳು ಅಂತಲೇ ಹೇಳ್ಬೋದು. ನೀರು ಕುದ್ರೆ ಬೇಗ ಮಾಡ್ಬೋದು. ಇಲ್ಲಿ ನೋಡ್ಬೋದು ಫ್ರೆಂಡ್ಸು, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಅನಾನಸ್ ಹೂವು, ಕಲ್ಲು ಹೂವು ಮತ್ತು ಪಲಾವ್ ಎಲೆನ ತೊಗೊಂಡಿದ್ದೀನಿ. ಹಾಗೆ ಕಾಳು ಮೆಣಸು ತೊಗೊಂಡಿದ್ದೀನಿ. ಹಾಗೆ ಈರುಳ್ಳಿ, ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ, ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟಿಗ ನಾನು ಕುಕ್ಕರ್ಗೆ ಸ್ವಲ್ಪ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಪಲಾವು ರೈಸ್ ರೆಸಿಪಿ ಮಾಡುವಾಗ ತುಪ್ಪ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೊಂಡಿದ್ದೀನಿ. ಮತ್ತು ಇದು ಪಲಾವ್ ಎಲೆ, ಚಕ್ಕೆ, ಲವಂಗ, ಕಾಳುಮೆಣಸು ಇದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇವತ್ತು ಬೇಗ ಎದ್ದಿದ್ದೆ, ಬೇಗ ಕೆಲಸ ಮಾಡಿಕೊಂಡು ಬೆಳಗ್ಗೆನೇ ಪೂಜೆ ಮಾಡೋಣ ಅಂದ್ಕೊಂಡೆ ಫ್ರೆಂಡ್ಸ್. ಬಟ್ ಆಗಲಿಲ್ಲ, ಟೈಮ್ ಶಾರ್ಟೇಜ್ ಆಗಿಬಿಡುತ್ತೆ. ಮತ್ತು ನನ್ನ ಪೂಜೆ ಅದೆಲ್ಲ ಮಾಡ್ಕೊಂಡು ಕೂತ್ರೆ ಮಕ್ಕಳಿಗೆ, ಮಗನಿಗೆ, ಹಸ್ಬೆಂಡ್ಗೆ ಮತ್ತು ಟೈಮ್ ಆಗಿಬಿಡುತ್ತೆ ಅಂದ್ಕೊಂಡು ಮತ್ತು ಬೇಗ ಬೇಗನೆ ಇವಾಗ ಪಲಾವು ಅದೆಲ್ಲ ಮಾಡ್ತಾಯಿದ್ದೀನಿ. ನಂದು ನೆಲ ಎಲ್ಲ ಒರೆಸಿ ರಂಗೋಲಿ ಎಲ್ಲ ಹಾಕಿದ್ದೀನಿ, ಪೂಜೆ ಮಾಡೋಣ ಅಂದ್ಕೊಂಡೆ. ಬಟ್ ಇವತ್ತು ಹುಣ್ಣಿಮೆ ಇರೋದ್ರಿಂದ, ಭರತ್ ಹುಣ್ಣಿಮೆ ಅದರಲ್ಲಿ ಬೇರೆ ಏನಾದರೂ ಸ್ವೀಟ್ ಮಾಡೋಣ, ಮತ್ತು ಬುತ್ತಿ ಮಾಡಬೇಕು, ಬುತ್ತಿ ಚಟ್ನಿನ. ಹಾಗಾಗಿ ಆಗೋದಿಲ್ಲ ಬೆಳಗ್ಗೆ ಟೈಮು ಅಂದ್ಕೊಂಡು ಅದನ್ನು ಬಿಟ್ಟು ಇವಾಗ ಇದು ರೆಸಿಪಿ ಮಾಡ್ತಾಯಿದ್ದೀನಿ. ಹಾಗಾಗಿ ಸ್ವಲ್ಪ ಬೇಗ ಬೇಗ ಮಾಡಬೇಕು. ಈಗ ಎಣ್ಣೆ ಕಾಯ್ದಿದೆ, ಮತ್ತು ಚಕ್ಕೆ ಲವಂಗ ಎಲ್ಲ ಹಾಕ್ಕೊಂಡಿದ್ದೀನಲ್ವ, ಈಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ಟೈಮ್ ಆಗಿದೆ. ಇವಾಗ ನೀರನ್ನು ಕುದಿಯೋದಕ್ಕೂ ಇಟ್ಟಿದ್ದೀನಿ, ಬೇಗ ಆಗುತ್ತೆ ಅಂತ. ಇದಿಷ್ಟು ಫ್ರೈ ಮಾಡ್ಕೊಳ್ಳೋದ್ರೊಳಗೆ ನೀರು ಕುದೀತೈತಿ. ಅಕ್ಕಿ ಮತ್ತು ನೀರನ್ನು ಹಾಕಿ ಒಂದು ಎರಡು ವಿಸಿಲನ್ನು ಕೂಗಿಸ್ಕೋಬೇಕಾಗುತ್ತೆ ಪಲಾವ್ಗೆ. ಈಗ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ಫಸ್ಟು. ಫ್ರೆಂಡ್ಸು, ಇವತ್ತು ಬೇಗನೆ ಪೂಜೆ ಮಾಡೋಣ ಅಂದ್ಕೊಂಡೆ, ಬಟ್ ಆಗಲೇ ಇಲ್ಲ. ನಾನೇನೋ ಅಂದ್ಕೊಳ್ತೀನಿ, ಏನೋ ಆಗುತ್ತೆ. ಇರಲಿ, ಮತ್ತು ಸುಮ್ಮನೆ ಅವಸರ ಅವಸರ ಮಾಡೋದು ಬೇಡ, ಆರಾಮಾಗಿ ಮಾಡಿದ್ರಾಯ್ತು ಅಂತ. ಇವಾಗ ಮೆಂತ್ಯ ಪಲಾವ್ ಮತ್ತು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ನಾನು ಬುತ್ತಿ ಮತ್ತು ಚಟ್ನಿ ಪುಡಿ ಮಾಡಿ ಬಾಕ್ಸಿಗೆ ಕಟ್ಟೋಣ, ಬೆಳಗ್ಗೆ ಉಪ್ಪಿಟ್ಟು ಮಾಡೋಣ ಅಂದ್ಕೊಂಡಿದ್ದೆ. ಇವಾಗ ಬುತ್ತಿ ಮಾಡಿ ಬಾಕ್ಸ್ ಕಟ್ಟೋಕ್ಕಿಂತ ಮುಂಚೆ ನಂದು ಪೂಜೆ ಎಲ್ಲ ಆಗಿ ನೈವೇದ್ಯ ಮಾಡಬೇಕು. ಹಾಗಾಗಿ ಬೇಡ, ಅದು ಸರಿಯಾಗಲ್ಲ, ನೈವೇದ್ಯ ಮಾಡ್ದೇ ಬಾಕ್ಸ್ ಕಟ್ಟೋದು ಬೇಡ ಅಂತ ಇವಾಗ ಪಲಾವ್ ಮಾಡ್ತಾಯಿದ್ದೀನಿ. ಪೂಜೆ ಅಂದರೆ ಸ್ವಲ್ಪ ಟೈಮ್ ಬೇಕೇ ಬೇಕು. ಇವತ್ತು ಬೇರೆ ಹುಣ್ಣಿಮೆ ಅಲ್ವಾ, ಹಾಗಾಗಿ ಈಗ ನಾನು ಅವರೆಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಹಸಿ ಬಟಾಣಿ ಮತ್ತು ಹಸಿ ಅವರೆಕಾಳು ಇದು. ಹಾಗೆ ಮೆಂತ್ಯ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇದನ್ನು ಅವತ್ತು ನಿನ್ನೆನೇ ಸೋಸಿಟ್ಟಿದ್ದೆ, ಚಿಕ್ಕದಾಗಿ ಕಟ್ ಮಾಡಿಕೊಂಡು ಈಗ ತೊಳೆದು ಹಾಕ್ತಾಯಿದ್ದೀನಿ. ಅವರೆಕಾಳನ್ನು ಇನ್ನು ಸ್ವಲ್ಪ ಉಳಿಸಿದ್ದೀನಿ, ಯಾವ ಉಪ್ಪಿಟ್ಟು ಮಾಡೋಣ ಅಂತ, ಅವರೆಕಾಳು ಹಾಕಿ ಉಪ್ಪಿಟ್ಟು ಮಾಡೋಣ ಅಂತ. ನಾನು ಮಾರ್ನಿಂಗ್ ಮತ್ತು ಸಂಜೆ ವಿಡಿಯೋ ಮಾಡಿಕೊಂಡೆ ಅಂದರೆ ಟಿ ವಿ ಆನ್ ಆದರೂ ಇರುತ್ತೆ, ಇಲ್ಲ ಹಸ್ಬೆಂಡ್ ಇದ್ದರೆ ಅವ್ರ ಫೋನ್ ಆದರೂ ಆನ್ ಇರುತ್ತೆ. ಯಾವಾಗಲೂ ಮ್ಯೂಟ್ ಮಾಡೋದೇ ಆಯಿತು ನೋಡಿ. ಮ್ಯೂಟ್ ಮಾಡಲೇಬೇಕು ಪ್ರತಿಯೊಂದು ವಿಡಿಯೋನು. ಹಾಗಾಗಿ ಸ್ವಲ್ಪ ಡಿಲೇ ಆಗುತ್ತೆ ಎಲ್ಲ ಮ್ಯೂಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ನಾವು ಎಡಿಟಿಂಗ್ ಮಾಡೋದು ಅಂದರೆ ತುಂಬ ಟೈಮ್ ಬೇಕಾಗುತ್ತೆ. ಹಾಗಾಗಿ ವಿಡಿಯೋ ಹಾಕೋದು ಡಿಲೇ ಆಗುತ್ತೆ. ಮತ್ತು ತುಂಬ ಕೆಲಸಗಳು ಇರುತ್ತೆ ಮನೆಯಲ್ಲಿ. ಮತ್ತು ಹೊರಗಡೆ ಎಲ್ಲಾದರೂ ಹೋಗಿ ಬಂದೆ ಅಂದರೆ ಅವತ್ತಿನ ದಿನ ಮುಗೀತು, ವಿಡಿಯೋ ಎಡಿಟಿಂಗ್ ಏನೂ ಇರೋದಿಲ್ಲ ಫ್ರೆಂಡ್ಸ್. ಏನು ಮಾಡೋದು, ತುಂಬಾ ಕಷ್ಟ ವೈಟಿ ಮಾಡೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಆವಾಗಲೇ ಟೊಮೊಟೊ ಕೂಡ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಫ್ರೈ ಮಾಡ್ಕೊಳ್ಳೋಣ. ಈಗ ನಾನು ಉಪ್ಪು ಹಾಕಿ ಆದಮೇಲೆ ಅಚ್ಕಾರದ ಪುಡಿ, ಗರಂ ಮಸಾಲ, ಅರಿಶಿನ ಪುಡಿ ಮತ್ತು ಧನಿಯಾ ಪುಡಿನ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಅರ್ಧ ಸ್ಪೂನಷ್ಟು ತೊಗೊಂಡಿದ್ದೀನಿ. ಅಚ್ಕಾರದ ಪುಡಿ ಒಂದು ಒಂದೂವರೆ ಎರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ ಸ್ವಲ್ಪ ಅಷ್ಟೇ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೆಂತ್ಯ ಸೊಪ್ಪೆಲ್ಲ ಫ್ರೈ ಆಗಿದೆ ನೋಡ್ಬೋದು, ಎಲ್ಲ ಬತ್ತಿದೆ. ಈಗ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಕೊನೆಗಾದರೂ ಹಾಕ್ಕೋಬೋದು, ಇಲ್ಲ ಇವಾಗಲೇ ಆದರೂ ಹಾಕ್ಕೋಬೋದು. ಈಗ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಅಕ್ಕಿನ ನಾನು ಆವಾಗಲೇ ತೊಳೆದು ನೆನೆಸಿಟ್ಟಿದ್ದೆ. ಇವಾಗ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನೀರು ಕುದೀತಾ ಇದೆ ನೋಡ್ಬೋದು ಫ್ರೆಂಡ್ಸ್. ಈಗ ಅಕ್ಕಿ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನೀರನ್ನು ಕಾಯೋದಕ್ಕೆ ಇಟ್ಟಿದ್ದೀವಲ್ವ, ಆ ನೀರನ್ನು ಹಾಕ್ಕೊಳ್ಳೋಣ. ಒಂದು ಗ್ಲಾಸಿಗೆ ಒಂದೂವರೆ ಗ್ಲಾಸಷ್ಟು ನೀರನ್ನು ಹಾಕ್ಕೋಬೇಕಾಗುತ್ತೆ. ಒಂದು ಗ್ಲಾಸ್ ಅಕ್ಕಿಗೆ ಒಂದೂವರೆ ಗ್ಲಾಸಷ್ಟು ನೀರು. ನಾನು ಅಂದಾಜಿನಲ್ಲಿ ಹಾಕ್ತೀನಿ, ಏನು ಅಳತೆ ಮಾಡಿ ಏನು ಹಾಕೋದಿಲ್ಲ ಯಾವಾಗಲೂ. ಹೆಚ್ಚಾಗಿ ಹಳ್ಳಿ ಕಡೆ ಅಳತೆ ಮಾಡೋದಕ್ಕಿಂತನೂ ಇವಾಗ ನೀರು ಹಾಕಿದ್ದೀವಲ್ಲ ಅಲ್ಲಿ ಕೈಯನ್ನು ಇಡ್ತಾರೆ. ನಮ್ಮ ಕೈ ಮೂರು ಬೆರಳುಗಳನ್ನು ಇಡ್ತೇವಲ್ವ, ಅಲ್ಲಿ ಎರಡನೇ ಲೈನ್ ಬರುತ್ತೆ, ಮೂರನೇ ಗಣ್ಣು ಅಂತ ಹೇಳ್ತೀವಿ. ಆ ಗಣ್ಣಿಗೆವರೆಗೂ ಇಟ್ಟರೆ ಮಧ್ಯೆ ಸೆಂಟ್ರಲ್ಲಿ ಲೈನ್ ಬರುತ್ತಲ್ಲ, ಅಷ್ಟಕ್ಕಿಟ್ಟರೆ ಕರೆಕ್ಟಾಗಿ ರೈಸ್ ಆಗುತ್ತೆ. ಒಂದೊಂದು ಅಕ್ಕಿ ಜಾಸ್ತಿ ನೀರು ಬೇಕಾಗುತ್ತೆ, ಸ್ವಲ್ಪ ನೀರನ್ನು ಜಾಸ್ತಿ ಇಟ್ಕೊಳ್ತಾರೆ. ಆ ಥರ ಅಂದಾಜು ನಾನು ಕೂಡ ಹಾಗೆ ಮಾಡೋದು. ನೀವು ಅಳತೆ ಮಾಡಿ ಇಡ್ತೀರಾ ಇಲ್ಲ ಅಂದಾಜಲ್ಲಿ ಇಡ್ತೀರಾ ಅನ್ನೋದನ್ನು ಕಾಮೆಂಟ್ಸ್ ಮೂಲಕ ತಿಳಿಸಿ. ಈಗ ನೀರೆಲ್ಲ ಕುದೀತಾ ಇದೆ. ಇನ್ನು ಎರಡು ವಿಸಿಲಾದರೆ ನಮ್ಮದು ಮೆಂತ್ಯ ಪಲಾವ್ ರೆಡಿ ಆಗುತ್ತೆ. ಈಗ ರವೆನ ಹುರಿತಾ ಇದ್ದೀನಿ ಫ್ರೆಂಡ್ಸ್. ರವೆ ಇರಲಿಲ್ಲ, ಇವಾಗ ತಗೊಂಡು ಬಂದ ಮಗ, ಹಾಗಾಗಿ ಲೇಟ್ ಆಯಿತು. ಇಲ್ಲಾಂದರೆ ಇನ್ನೊಂದು ಸ್ಟವ್ ಮೇಲೆ ಉಪ್ಪಿಟ್ಟು ಕೂಡ ಇಷ್ಟೊತ್ತಿಗೆ ರೆಡಿ ಆಗ್ತಿತ್ತು. ಈಗ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ, ಟೈಮ್ ಆಗಿದೆ ಆಲ್ರೆಡಿ. ಕಡಲೆ ಬೀಜ ಮತ್ತು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಈಗ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಕರಿಬೇವನ್ನು ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಹಾಗೆ ಅವರೆಕಾಳನ್ನು ನಾನು ಬೇಯಿಸಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್, ಉಪ್ಪಿಟ್ಟು ಬೇಗ ಆಗಬೇಕು ಅಂತ. ಅವರೆಕಾಳು ಸ್ವಲ್ಪ ಇತ್ತಲ್ವ, ಅದನ್ನೇ ಬೇಯೋದಕ್ಕೆ ಇಟ್ಟಿದ್ದೆ.
ಅವರೆಕಾಳು ಹಾಕ್ಕೊಂಡಿದ್ದೀನಿ ಸ್ವಲ್ಪ, ಹಾಗೆ ಒಂದು ಟೊಮೊಟೊನ ಹಾಕ್ಕೊಂಡಿದ್ದೀನಿ, ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪಿಟ್ಟು ಎಲ್ಲರೂ ಮಾಡ್ತಾರೆ, ಇದರಲ್ಲಿ ಏನಿದೆ ಸ್ಪೆಷಲ್ ಅಂತ ಅಂದ್ಕೋಬೇಡಿ. ನಾನು ಡೈಲಿ vlog ಇರೋದ್ರಿಂದ ಅದನ್ನು ಕೂಡ ರೇ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದರಲ್ಲಿ ಬೇರೆ ಅವರೆಕಾಳು ಸೀಸನಲ್ಲಿ ಅವರೆಕಾಳು ಉಪ್ಪಿಟ್ಟು ಜಾಸ್ತಿ ಏನಿಲ್ಲ, ಸ್ವಲ್ಪನೇ ಇತ್ತು. ಹಾಗೆ ಪಲಾವ್ಗೂ ಇದಕ್ಕೂ ಕೂಡ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಈ ಕಡೆ ಈಗ ನಮ್ಮದು ಮೆಂತ್ಯ ಪಲಾವು ರೆಡಿಯಾಗಿದೆ, ನೋಡ್ಬೋದು ಫ್ರೆಂಡ್ಸ್, ಚೆನ್ನಾಗಿ ಬಂದಿದೆ. ನೋಡಿದ್ರಲ್ವ ನಾನು ನೀರನ್ನು ಯಾವ ರೀತಿ ಇಡ್ತೀನಿ ಅಂತ ನೋಡಿ, ಕರೆಕ್ಟಾಗಿ ಬಂದಿದೆ, ಉದುರು ಉದುರಾಗಿಯೇ ಬಂದಿದೆ ನಮ್ಮದು ಪಲಾವು. ಜಾಸ್ತಿ ನೀರು ಆಗಿಲ್ಲ, ಕಡಿಮೆನೂ ಆಗಿಲ್ಲ, ಕರೆಕ್ಟ್ ಬಂದಿದೆ. ಇದು ಉಪ್ಪಿಟ್ಟಿಗೂ ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನೀರು ಹಾಕಿ ನೀರು ಕುದ್ಮೇಲೆ ರವೆ ಹಾಕಿದರೆ ಉಪ್ಪಿಟ್ಟು ರೆಡಿ ಆಗುತ್ತೆ ಫ್ರೆಂಡ್ಸ್. ಉಪ್ಪಿಟ್ಟಿಗೂ ಕೂಡ ನಾನು ನೀರನ್ನು ಕುದಿಯೋದಕ್ಕಿಟ್ಟಿದ್ದೆ ಇನ್ನೊಂದು ಪಾತ್ರೆಯಲ್ಲಿ. ಇದು ಫ್ರೈ ಆಯಿತು, ನೀರು ಕೂಡ ಹಾಕ್ಕೊಂಡಿದ್ದೀನಿ. ಈಗ ಇನ್ನೊಂದು ಕುದಿ ಬಂದರೆ ರವೆ ಹಾಕ್ಕೊಳ್ತೀನಿ. ಈಗ ಕುದೀತಾ ಇದೆ. ಹಾಗೆ ಅದಕ್ಕೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಹುರಿದು ಇಟ್ಕೊಂಡಿರುವಂಥ ರವೆನ ಹಾಕ್ಕೊಳ್ತಾ ಇದ್ದೀನಿ. ರವೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗಂಟು ಆಗೋದಿಲ್ಲ, ಇದು ಬನ್ಸಿ ರವೆ ಆಗಿರೋದ್ರಿಂದ ಅಷ್ಟೊಂದು ಗಂಟೇನಾಗಲ್ಲ. ಆದರೂ ರವೆ ಹಾಕಿದ ತಕ್ಷಣ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಪ್ಲೇಟ್ ಮುಚ್ಚಿದ್ದೀನಿ. ಅದು ಇನ್ನೊಂದು ಎರಡು ಮೂರು ನಿಮಿಷ ಅಂದರೆ ಉಪ್ಪಿಟ್ಟು ರೆಡಿ ಆಗುತ್ತೆ. ಅದು ಚೆನ್ನಾಗಿ ಅರಳಬೇಕು ಸಣ್ಣ ಉರಿಲಿ. ಈಗ ಉಪ್ಪಿಟ್ಟು ರೆಡಿಯಾಗಿದೆ ಫ್ರೆಂಡ್ಸ್. ಹಸ್ಬೆಂಡು ಮಗ ರೆಡಿಯಾಗಿದ್ದಾರೆ, ಅವರಿಗೆ ಬಾಕ್ಸು ಕಟ್ಟಿಕೊಡ್ತಾ ಇದ್ದೀನಿ. ಬಾಕ್ಸಿಗೆ ಅದೇ ಮೆಂತ್ಯ ಪಲಾವ್ ಮಾಡಿದ್ದೀನಿ, ತಿನ್ನೋದಕ್ಕೆ ಉಪ್ಪಿಟ್ಟು, ಅದ್ರ ಜೊತೆಗೆ ಖಾರ ಇತ್ತು, ಖಾರ ಹಾಕ್ಕೊಂಡು ತಿಂತಾಯಿದ್ದಾರೆ. ಎಷ್ಟೇ ಬೇಗ ಎದ್ದು ಮಾಡಿದ್ರೂ ಕೂಡ ಟೈಮ್ ಆಗೇ ಬಿಡುತ್ತೆ ಫ್ರೆಂಡ್ಸ್. ಬೆಳಗ್ಗೆ ಅವ್ರು ಹೋಗೋ ಟೈಮ್ಗೆ ಅವಸರ ಅವಸರನೇ ಆಗುತ್ತೆ. ಹಾಕಿಕೊಟ್ಟೆ ಮಗನಿಗೂ ಹಸ್ಬೆಂಡಿಗೂ. ಮತ್ತು ಇದು ಮಗ ಹಸ್ಬೆಂಡು ಹೋದ್ಮೇಲೆ ಮತ್ತು ನಾನು ಇಲ್ಲೆಲ್ಲ ಕ್ಲೀನ್ ಮಾಡಿಕೊಂಡೆ, ಸ್ನಾನ ಮಾಡ್ಕೊಂಡು ಬಂದು ಈಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಪೂಜೆಗೆಲ್ಲ. ಇವತ್ತು ಭರತ್ ಹುಣ್ಣಿಮೆ, ಮೈಲಾರ ಜಾತ್ರೆ ಇರುತ್ತೆ. ನಮ್ಮದು ದೇವ್ರ ಗುಡ್ಡ, ಅಲ್ಲಿ ಕೂಡ ಜಾತ್ರೆ ಆಗುತ್ತೆ. ನಾವು ದೇವಸ್ಥಾನಕ್ಕೇನು ಹೋಗ್ತಾಯಿಲ್ಲ, ಮನೆಯಲ್ಲೇ ಹಾಗೆ ಪೂಜೆ ಮಾಡ್ತಾಯಿದ್ದೀನಿ. ನೈವೇದ್ಯ ಮಾಡಬೇಕು. ನಮ್ಮ ಕಡೆ ಬುತ್ತಿ ಚಟ್ನಿ ರೊಟ್ಟಿ ಮಾಡ್ತಾರೆ. ನಾನೀಗ ಬುತ್ತಿ ಚಟ್ನಿ ಮಾಡ್ಕೋಬೇಕು. ಹಾಗೆ ಸ್ವಲ್ಪ ಪೊಂಗಲ್ ಮಾಡೋಣ ಅಂತ ಹೆಸರು ಬೇಳೆ ಅಕ್ಕಿ ಹುರಿದು ಅದನ್ನು ಕೂಡ ಕೂಗ್ಸೋದಕ್ಕೆ ಇಟ್ಟಿದ್ದೀನಿ. ಒಂದು ಮೂರು ವಿಸಿಲ್ ಆಗಬೇಕು. ಹಾಗೆ ಕೋಸಂಬರಿಗೆ ಹೆಸರು ಬೇಳೆನ ತೊಳೆದು ನೆನೆಸಿಟ್ಟಿದ್ದೀನಿ, ಒಂದು ಸೌತೆಕಾಯಿನ ತೊಳೆದು ಇಟ್ಟಿದ್ದೀನಿ.
ಬುತ್ತಿಗೆ ಅನ್ನ ಹಾಕ್ತಾಯಿದೆ. ಇದು ಮೂರು ವಿಸಿಲ್ ಕೂಗೋದ್ರೊಳಗೆ ನಾನೀಗ ಪೂಜೆ ಕೂಡ ಮಾಡ್ಕೋಬೇಕು. ಇದಿಷ್ಟು ಇಟ್ಟು ಪೂಜೆ ಮಾಡೋಣ ಅಂತ ಪೂಜೆ ಮಾಡಿಕೊಂಡು ಬಂದೆ. ಪೂಜೆ ಆಗಿದೆ ಫ್ರೆಂಡ್ಸ್. ಈಗ ನೋಡಿದ್ದು ಪೊಂಗಲ್ಗೆ ರೆಡಿಯಾಗಿದೆ. ಹಾಗೆ ಚಟ್ನಿ ಪುಡಿ ಮಾಡೋದಕ್ಕೆ ಶೇಂಗಾ ಬೀಜನೂ ಹುರಿತಾ ಇದ್ದೀನಿ. ಸ್ವೀಟು ಸ್ವಲ್ಪನೇ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ತುಂಬ ಮಾಡಿದರೆ ತಿನ್ನೋದಿಲ್ಲ, ಹಸ್ಬೆಂಡ್ ಕೂಡ ತಿನ್ನಲ್ಲ. ಹಾಗಾಗಿ ಸ್ವಲ್ಪ ಖಾರ ಪೊಂಗಲು ಸ್ವಲ್ಪ ಸಿಹಿ ಪೊಂಗಲ್ ಮಾಡೋಣ ಅಂತ ಮಾಡ್ತಿದ್ದೀನಿ. ಈಗ ಬುತ್ತಿ ಮಾಡೋದಕ್ಕೆ ನೋಡ್ಬೋದು, ಅನ್ನನ ಬಿಸಿ ಅನ್ನನ ಈ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಮೊಸರು ಉಪ್ಪನ್ನು ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಇದು ಬಿಸಿ ಅನ್ನ ಅಲ್ವಾ, ಸ್ವಲ್ಪ ಆರಬೇಕು, ಹಾಗಾಗಿ ಆರೋದಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಈ ಕಡೆ ಕೋಸಂಬರಿ ರೆಡಿಯಾಗಿದೆ. ಉಪ್ಪು ಹಾಕಿ ಸೌತೆಕಾಯಿ ಹೆಸರುಬೇಳೆ ಅಷ್ಟೇ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಸಿಂಪಲ್ಲಾಗಿ. ಹಾಗೆ ಚಟ್ನಿ ಪುಡಿ ಮಾಡೋದಕ್ಕೆ ಶೇಂಗಾ ಬೀಜ ಹುರಿದಿಟ್ಟಿದ್ದೀನಿ, ಅದು ತಣ್ಣಗಾಗಬೇಕು. ಅಷ್ಟರೊಳಗೆ ಇಲ್ಲಿ ನಾವು ಪೊಂಗಲನ್ನು ರೆಡಿ ಮಾಡ್ಕೊಳ್ಳೋಣ. ತುಪ್ಪ ಹಾಕಿದ್ದೀನಿ, ದ್ರಾಕ್ಷಿ ಗೋಡಂಬಿನ ಹಾಕ್ಕೊಂಡಿದ್ದೀನಿ ನೋಡ್ಬೋದು. ಆವಾಗಲೇ ಬೆಲ್ಲ ಕಾಯಿಸಿದ್ನಲ್ವ, ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವೀಟ್ ಪೊಂಗಲ್ಲು ರೆಡಿ ಆಗುತ್ತೆ. ಈಗ ಚಟ್ನಿ ಪುಡಿಗೂ ಕೂಡ ನಾನು ಶೇಂಗಾ ಬೀಜ ಹುರಿಗಡಲೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಉಪ್ಪು, ಖಾರದ ಪುಡಿ, ಸ್ವಲ್ಪ ಕರಿಬೇವು ಕೂಡ ಹಾಕ್ಕೋಬೇಕು. ಅದು ರೆಡಿ ಆಯಿತು. ಚಟ್ನಿ ಪುಡಿ ಕೂಡ ಪೊಂಗಲ್ಲು ರೆಡಿಯಾಗಿದೆ. ಈಗ ಖಾರ ಪೊಂಗಲ್ಗೆ ಒಗ್ಗರಣೆ ಹಾಕ್ಕೋಬೇಕು. ಮತ್ತು ಬುತ್ತಿ ಕೂಡ ನೋಡ್ಬೋದು, ನಾನು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಖಾರ ಪೊಂಗಲ್ಗೆ ನಾನೀಗ ಒಗ್ಗರಣೆನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕಿ ಮಾಡೋದ್ರಿಂದ ತುಂಬ ರುಚಿಯಾಗಿರುತ್ತೆ, ಎಣ್ಣೆಗಿಂತ ತುಪ್ಪ ಹಾಕಬೇಕು. ಈಗ ಜೀರಿಗೆ ಹಾಕ್ಕೊಂಡಿದ್ದೀನಿ ಒಂದು ಅರ್ಧ ಸ್ಪೂನಷ್ಟು. ಹಾಗೆ ಕಾಳು ಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ, ಒಂದೆರಡು ಗೋಡಂಬಿ, ಹಾಗೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಹಿಂಗನ್ನು ಹಾಕ್ತಾಯಿದ್ದೀನಿ. ನಾನು ಆವಾಗಲೇ ಸ್ವಲ್ಪ ಉಪ್ಪು ಹಾಕಿರಲಿಲ್ಲ, ಯಾಕಂದರೆ ಸಿಹಿ ಪೊಂಗಲು ಮಾಡಬೇಕಿತ್ತಲ್ವ, ಹಾಗಾಗಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕಲರ್ ಬರಬೇಕು ಅಂದರೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೋಬೇಕಾಗುತ್ತೆ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಮಾಡಿರುವ ಒಗ್ಗರಣೆನ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದೊಂದು ಕುದಿ ಬಂದರೆ ಖಾರ ಪೊಂಗಲ್ ಕೂಡ ರೆಡಿ ಆಗುತ್ತೆ. ತುಂಬ ದಿನ ಆಗಿತ್ತು, ಲಾಸ್ಟ್ ಇಯರು ಒಂದೆರಡು ವರ್ಷದಿಂದ ತುಂಬಾ ಪೊಂಗಲೆಲ್ಲ ಮಾಡ್ತಿದ್ದೆ, ಈಗ ಕಡಿಮೆ ಮಾಡಿಬಿಟ್ಟಿದ್ದೀನಿ. ಹಸ್ಬೆಂಡು ಸ್ವೀಟ್ ತಿನ್ನಲ್ಲಲ್ವ, ಹಾಗಾಗಿ ಸ್ವೀಟ್ ಮಾಡೋದನ್ನೇ ಕಡಿಮೆ ಮಾಡಿದ್ದೀನಿ. ಪೊಂಗಲ್ಲು ಜಾಸ್ತಿ ಮಾಡ್ತಿದ್ದೆ, ಈ ನಡುವೆ ಮಾಡ್ತಾನೇ ಇಲ್ಲ. ಇವತ್ತು ಮಾಡಿದ್ದೀನಿ ಖಾರ ಪೊಂಗಲ್ ಮತ್ತು ಸ್ವೀಟ್ ಪೊಂಗಲ್ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ಈಗ ನನ್ನ ಅಡುಗೆ ಕೆಲಸಗಳೆಲ್ಲ ಆಯಿತು. ನೈವೇದ್ಯಕ್ಕೆ ಪೊಂಗಲ್ಲು ಮತ್ತು ಚಟ್ನಿ ಪುಡಿ ಬುತ್ತಿ ಎಲ್ಲ ಮಾಡಿ ಇಟ್ಕೊಂಡು ಮಾಡಿ ಆಯಿತು. ಪೂಜೆ ಕೂಡ ಆಗಿದೆ ಫ್ರೆಂಡ್ಸ್. ಈಗ ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ಬೇಕು. ನೋಡ್ಬೋದು, ಬುತ್ತಿ ಈ ರೀತಿ ಚಿಕ್ಕ ಚಿಕ್ಕದಾಗಿ ಉಂಡೆನ ಮಾಡಿಟ್ಟಿದ್ದೀನಿ. ನೈವೇದ್ಯಕ್ಕೆ ಚಿಕ್ಕದಾಗಿಯೇ ಮಾಡ್ತೀವಿ. ಏನಾದರೂ ಹೊರಗಡೆ ಊಟಕ್ಕೆ ಕಟ್ಟಬೇಕಂದ್ರೆ ದೊಡ್ಡ ದೊಡ್ಡ ಉಂಡೆಗಳನ್ನಾಗಿ ಮಾಡ್ಕೊಳ್ತೀವಿ. ಎಲ್ಲ ರೆಡಿಯಾಗಿದೆ. ಈಗ ಎರಡು ಪ್ಲೇಟ್ ತೊಗೊಂಡಿದ್ದೀನಿ ನೈವೇದ್ಯ ಮಾಡೋಣ ಅಂತ. ಒಂದು ದೇವ್ರ ಮನೆಗೆ, ಒಂದು ಹೊಸ್ತಿಲಿಗೆ ಹಿಡಿತೀವಿ. ಒಂದೇ ಎಡೆ ಮಾಡಬಾರ್ದು ಅಂತಾರೆ, ಹಾಗಾಗಿ ಎರಡು ಎಡೆ ಮಾಡಿ ನಾನು ನೈವೇದ್ಯ ಮಾಡಿ ಪೂಜೆ ಎಲ್ಲ ಆಯಿತು. ಪೂಜೆ ಆದ ಹತ್ತೂವರೆ ಆಗಿತ್ತು ಟೈಮು. ಬೆಳಗ್ಗೆ ಆರು ಗಂಟೆಯಿಂದ ಹತ್ತು ಗಂಟೆವರೆಗೂ ನನ್ನ ರೋಟೀನ್ ಇದು, morning routine ಅಂತಲೇ ಹೇಳ್ಬೋದು. ನೋಡಿ, ನಮ್ಮ ಮನೆ ಹುಣ್ಣಿಮೆ ದಿನದ ಸಿಂಪಲ್ ಪೂಜೆ ಈ ರೀತಿಯಾಗಿದೆ. ಓಕೆ ಫ್ರೆಂಡ್ಸು, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಾನು ಡೈಲಿ vlog ಹಾಕ್ತಾ ಇರ್ತೀನಿ. ನಿಮಗೆ ನನ್ನ ಲೈಫ್ ಸ್ಟೈಲ್ ಇಷ್ಟ ಆಗಿದ್ದರೆ ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಮತ್ತು ನೆಕ್ಸ್ಟು ಮುಂದಿನ ವಿಡಿಯೋದಲ್ಲಿ ಸಿಗೋಣ friends. Thank you, thank you for watching. ಹಾಗೆ ಕಮೆಂಟ್ ಹಾಕೋದನ್ನು ಮರಿಬೇಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ.